ನಮಸ್ಕಾರ ಸ್ನೇಹಿತರೆ, ಗಿಜ್ಮೋ Kannada ದ ವೀಕ್ಲಿ technews ಗೆ ಸ್ವಾಗತ. ಗಿಜ್ಮೋ Kannada ಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನ್ಯೂಸನ್ನು ನೋಡೋಣ. iPhone 16 ಬಗ್ಗೆ ಒಂದು ನ್ಯೂಸ್ ಇದೆ. ಏನಿರಲಿದೆ iPhone 16ರಲ್ಲಿ? ನಾರ್ಮಲಿ iPhone ಸೀರೀಸ್ ಜೂನಲ್ಲಿ ಅನೌನ್ಸ್ ಆಗುತ್ತೆ, ಅಕ್ಟೋಬರಲ್ಲಿ ರಿಲೀಸ್ ಮಾಡ್ತಾರೆ. ಇವಾಗ ಮಾರ್ಚಲ್ಲೇ ಅದರ ಬಗ್ಗೆ ಇಮೇಜ್ಗಳು ರಿಲೀಸ್ ಆಗಿವೆ. ಅದರ ಪ್ರಕಾರ ಲೀಕ್ಡ್ ಇಮೇಜಸ್ ಅಂತೀವಿ, ಅದರ ಪ್ರಕಾರ iPhone ಸೈಜ್ ಬಂದುಬಿಟ್ಟು 6.3 ಇಂಚ್ ಮತ್ತು 6.9 ಇಂಚ್ ಇರುತ್ತೆ. ಇವಾಗಿನ iPhone ಗಿಂತ ದೊಡ್ಡ iPhone ಗಾತ್ರ ಇರುತ್ತೆ. ಮತ್ತು AI capabilities introduce ಮಾಡ್ತಾ ಇದ್ದಾರೆ. ಆಲ್ರೆಡಿ ಇದೆ, ಸಿರಿ ಅಂತ ಇರೋದು ಒಂದು AI capability. ಹಾಗೆ ವರ್ಟಿಕಲ್ ಕ್ಯಾಮರಾ ಸೆಟಪ್ ಇರಲಿದೆ. ನೋಡೋಣ, ಜೂನಲ್ಲಿ ಗೊತ್ತಾಗುತ್ತೆ ಏನು ಡಿವೈಸ್ ಅಲ್ಲಿ ಏನೇನು ಫೀಚರ್ಸ್ ಹಾಕಿದ್ದಾರೆ ಅಂತ. ಬಟ್ ಇವಾಗಿನ ನ್ಯೂಸ್ ಪ್ರಕಾರ ಇದು ಫೀಚರ್ ಸೆಟ್ಟು. ಹಾಗೆ ಮುಂದಿನ ನ್ಯೂಸ್ ಕಡೆ ಹೋಗೋಣ. ಒನ್ ಪ್ಲಸ್ ಅವರು 12R ಅಂತ ಹೊಸ ಮೊಬೈಲ್ ಡಿವೈಸ್ ಲಾಂಚ್ ಮಾಡ್ತಾ ಇದ್ದಾರೆ. 8 GB ಮತ್ತು 256 GB ಸ್ಟೋರೇಜ್ಗಳಲ್ಲಿ ಬಿಡುಗಡೆ ಮಾಡಲಿದ್ದಾರೆ. ಇದರ ಫೀಚರ್ಸ್ ನೋಡ್ಕೊಂಬರೋಣ. ಹಾಗೆ ಇದನ್ನು 21ನೇ ಮಾರ್ಚ್ ಅಂದು ಬಿಡುಗಡೆ ಮಾಡಲಾಗುವುದು. ಇದು ಅಮೆಝಾನ್, ಒನ್ ಪ್ಲಸ್ ವೆಬ್ಸೈಟ್ ಎಲ್ಲ ಕಡೆ ಅವೈಲೇಬಲ್ ಇರಲಿದೆ. ಅದರ ಫೀಚರ್ಸ್ ಬಂದುಬಿಟ್ಟು 120 ಹರ್ಟ್ಸ್ ಡಿಸ್ಪ್ಲೇ ಇರಲಿದೆ, 5500 ಕೆಪಾಸಿಟಿ ಬ್ಯಾಟ್ರಿ, ಕ್ವಾಲ್ಕಾಮ್ದು ಸ್ನ್ಯಾಪ್ಡ್ರ್ಯಾಗನ್ 8 ಜನರೇಷನ್ 2 ಪ್ರೊಸೆಸರ್ ಇರಲಿದೆ, ಮತ್ತು 50 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ. ಸೊ ಇದು ಕ್ಯಾಮ್ರಾ ಕೆಪಬಿಲಿಟಿ ತುಂಬ ಎನ್ಹ್ಯಾನ್ಸ್ ಮಾಡಿದ್ದಾರೆ ಅನ್ಸುತ್ತೆ. ಹಾಗೆ ನೆಕ್ಸ್ಟ್ ಮಾರ್ಚ್ 18ರಂದು ಕ್ವಾಲ್ಕಾಮ್ ಅವರು ಸ್ನ್ಯಾಪ್ಡ್ರ್ಯಾಗನ್ 8s Gen 3 ಅಂತ ಚಿಪ್ ಬಿಡುಗಡೆ ಮಾಡಿದೆ. ನೀವು ಪ್ರೀವಿಯಸ್ ನ್ಯೂಸಲ್ಲಿ ನೋಡಿರ್ತೀರ, ಜನ್ರೇಷನ್ 2 ಯೂಸ್ ಮಾಡಿರ್ತಾರೆ. ಹಾಗೆ ಇವಾಗ 8s generation 3 ಅಂತ ಹೊಸ ಚಿಪ್ನ ಸ್ನ್ಯಾಪ್ಡ್ರ್ಯಾಗನ್ ಅವರು ಬಿಡುಗಡೆ ಮಾಡಿದ್ದಾರೆ. ಇದರ ಕೆಪಾಬಿಲಿಟೀಸ್ ಬಂದುಬಿಟ್ಟು ಇದು ಜಾಸ್ತಿನೇ ಫೀಚರ್ ರಿಚ್ ಇರುತ್ತೆ ಮತ್ತು ಎಫೋರ್ಡೆಬಲ್ ಆಗಿರುತ್ತೆ. ಇನ್ನು ಮುಂದೆ ಬರೋ ಫೋನ್ಗಳು, ಪ್ರೀಮಿಯಂ ಫೋನ್ಗಳು ಎಫೋರ್ಡೆಬಲ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ವೈಫೈ 7, ಇವಾಗ ವೈಫೈ 6, ವೈಫೈ 5 ನಡೀತಾ ಇರೋದು. ಮತ್ತು ಬ್ಲೂಟೂತ್ 5.4 ಸಪೋರ್ಟ್ ಇರುತ್ತೆ. ಮತ್ತು ಜನರೇಟಿವ್ AI, ಈ ಚಾಟ್ GPT ಎಲ್ಲ ನೋಡಿರ್ತೀರಲ್ಲ, ಅದಕ್ಕೆಲ್ಲ ಹೆಚ್ಚಿನ ಬೇಗನೆ ಪ್ರೊಸೆಸ್ ಆಗೋಕ್ಕೆ ಸಪೋರ್ಟ್ ಮಾಡುತ್ತೆ. ಹಾಗೆ ಹ್ಯಾಮರ್ ಅವರು, ಹ್ಯಾಮರ್ ಅಂತ ಒಂದು ಕಂಪ್ನಿ ಇದೆ, ಟಚ್ ಸ್ಕ್ರೀನ್ ನಿಯಂತ್ರಣದೊಂದಿಗೆ ಒಂದು ಇಯರ್ಬಡನ್ನು ಬಿಡುಗಡೆ ಮಾಡಿದೆ. ಅದರ ಪ್ರಕಾರ ನಿಮ್ಮ ಇಯರ್ಬಡ್ ಕೇಸ್ ಇರುತ್ತಲ್ಲ, ಅಲ್ಲಿ ಒಂದು ಟಚ್ ಸ್ಕ್ರೀನ್ ಕೊಟ್ಟಿರ್ತಾನೆ. ಇದರ ಫೀಚರ್ಸ್ ಬಂದುಬಿಟ್ಟು ನೋಡೋಣ ಗೆಳೆಯರೆ. ಟಚ್ ಸ್ಕ್ರೀನ್ ಡಿಸ್ಪ್ಲೇ, ನಾ ಹೇಳ್ದಂಗೆ ನಿಮ್ಮ Earphone ಕೇಸಲ್ಲೇ ಟಚ್ ಸ್ಕ್ರೀನ್ ಇರುತ್ತೆ, ನೀವು ಕಂಟ್ರೋಲ್ ಮಾಡ್ಬೋದು. ಇಲ್ಲಾಂದರೆ ನೀವು Earphone ಮೇಲೆ ಟಚ್ ಮಾಡಿಬಿಟ್ಟು ಮಾಡಬೇಕಾಗಿತ್ತು. ಮತ್ತು ಆ್ಯಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಇರುತ್ತೆ. ಫೈಂಡ್ my Earphone ಅಂದರೆ Earphone ಕಳೆದೋಗಿದ್ದಲ್ಲಿ ನೀವು ಫೈಂಡ್ my Earphone ಅಂತ ಫೀಚರನ್ನು ಯೂಸ್ ಮಾಡ್ಬೋದು. ಇದು ಇಂಟ್ರೆಸ್ಟಿಂಗ್ ಇರುತ್ತೆ, ಯಾಕಂದರೆ ಟಚ್ ಸ್ಕ್ರೀನ್ ಯಾವುದ್ರಲ್ಲೂ ಬಂದಿರಲಿಲ್ಲ Earphone ಇಯರ್ಬಡ್ಡಲ್ಲಿ. ಸೊ ಇಂಟ್ರೆಸ್ಟಿಂಗ್, ನಾನು ಆರ್ಡರ್ ಮಾಡಿದ್ದೀನಿ, ನೋಡೋಣ. ಹಾಗೆ ವೀಕ್ಲಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, GizmoKannada ವಿಡಿಯೋವನ್ನು ನೋಡಿ. Thank you.